R S S ವಿಚಾರಕ್ಕೆ ಪ್ರಶ್ನೆದಾಗಿ ತಗೊಳ್ಳೋದಾದ್ರೆ ನಿಮ್ಗೆ ಏನು ಅನ್ಸುತ್ತೆ? ಆರ್ ಎಸ್ ಎಸ್ ಅನ್ನೋ ಪದದ ಏನು?
R S S ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನಾನು ಕೂಡ ಇಪ್ಪತ್ತನೇ ಶತಮಾನದ ಭಾರತದ ಇತಿಹಾಸ ಓದ್ತಿರುವಾಗ ಅದರ ಪಾಲಿಟಿಕ್ಸು, ಅದರ ಸೋಸಿಯೋ ಎಕನಾಮಿಕ್ಕು, ಕಲ್ಚರಲ್ ಇಶ್ಯೂಸ್ ಬಗ್ಗೆ ಎಲ್ಲ ನಾನು ವಿಚಾರ ಓದ್ತಾ ಇರುವಾಗ, ಸ್ಟಡಿ ಅಧ್ಯಯನ ಮಾಡ್ತಿರುವಾಗ ಆರ್ ಎಸ್ ಎಸ್ ಆ ಸಂದರ್ಭದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸಿದೆ. ನೂರು ವರ್ಷದಿಂದ ಆರ್ ಎಸ್ ಎಸ್ ಅನ್ನೋದು ಆ ಸಂಸ್ಥೆ, ಅದನ್ನ ಏನ್ ನಾವು ಇವತ್ತಿನ ನೋಡೋದು ಒಂದು ಬಲಪಂಥೀಯ, ಒಂದು ಹಿಂದುತ್ವದ ಒಂದು ಸಿದ್ಧಾಂತದ ಒಂದು ಸಂಸ್ಥೆ ಅಂತ ಏನ್ ನಾವು ವ್ಯಾಖ್ಯಾನಿಸ್ತೀವಿ, ಅದು ಕೂಡ ಬಹಳ ಒಂದು ನೂರು ವರ್ಷದಿಂದ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದೆ. ನಾನು ಹೇಗೆ ನೋಡ್ತೀನಿ ಅಂದ್ರೆ ಆರ್ ಎಸ್ ಎಸ್ ಒಂದೇ ನೋಡಕ್ ಹೋಗಲ್ಲ, ನಾವು ಆರ್ ಎಸ್ ಎಸ್ ಅನ್ನ ಒಂದು ಒಂದು ಸಮಾಜದ ಒಂದು ಚೌಕಟ್ಟಿನಲ್ಲಿ ಅದನ್ನ ವಿಶ್ಲೇಷಣೆ ಮಾಡ್ತೀವಿ. ಇವಾಗ ಏನಾಗುತ್ತೆ ಅಂದ್ರೆ ನಿಜವಾಗ್ಲೂ ಸ್ಟಾರ್ಟಿಂಗ್ ಪಾಯಿಂಟ್ ನಾನು ಎಲ್ಲಿ ನೋಡ್ತೀನಿ ಅಂದ್ರೆ ಸಾವಿರದ ಎಂಟುನೂರ ಎಂಬತ್ತೈದು. ಸಾವಿರದ ಎಂಟುನೂರ ಎಂಬತ್ತೈದು ಅಂದಾಗ ಕಾಂಗ್ರೆಸ್ ಅನ್ನೋದನ್ನ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನೋದು ಶುರುವಾಗಿದ್ದ ವರ್ಷ. ಆ ವರ್ಷ ಎ ಹ್ಯೂಮ್ ಅನ್ನೋದನ್ನ, ಎ ಹ್ಯೂಮ್ ಅನ್ನೋ ಬ್ರಿಟಿಷ್ನವರು ಒಂದು ಎಪ್ಪತ್ತು ಎಂಬತ್ತು ಜನ ಎಷ್ಟೋ ಒಂದು ವೆಲ್ ಎಜುಕೇಟೆಡ್ ಅಪ್ಪರ್ ಕ್ಯಾಸ್ಟ್ ಒಂದು ಎಜುಕೇಟೆಡ್ ಕಮ್ಯುನಿಟಿ ಮೆನ್ ಅನ್ನ ಅವರು ಒಂದು ರೀತಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೆ ಅಧಿಕಾರದ ಟ್ರಾನ್ಸಿಷನ್, ಬ್ರಿಟಿಷ್ ರಾಜಿಂದ ಒಂದು ಭಾರತೀಯರಿಗೆ ಸ್ವರಾಜ್ ಬರಬೇಕು ಅನ್ನೋ ಒಂದು ಟ್ರಾನ್ಸಿಷನ್ ಟೀಮ್ ಅನ್ನೋ ರೀತಿಯಲ್ಲಿ ಅದನ್ನ ಒಂದು ಪೊಲಿಟಿಕಲ್ ಪಾರ್ಟಿಯನ್ನು ಶುರುವಾಗಿದೆ. ಏಯ್ಟೀನ್ ಏಯ್ಟಿ ಫೈವ್ ನಲ್ಲಿ ಕಾಂಗ್ರೆಸ್ ಶುರು, ನೀವು ನೋಡ್ಬೇಕಂದ್ರೆ ಕಾಂಗ್ರೆಸ್ ಶುರುವಾಗಿದ್ದು ನನ್ನ ವ್ಯಾಖ್ಯಾನ ಅದೇನು ಒಂದು ಪರಿವರ್ತನೆಗೋಸ್ಕರ ಅಲ್ಲ, ಅದೇನೋ ಒಂದು ಉತ್ತಮ ಸಮಾಜ ಕಟ್ಟಬೇಕು ಅಥವಾ ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಬಡತನ, ಬಹಳ ವಂಚನೆ, ಬಹಳ ಒಂದ್ ರೀತಿ ಬೇರೆ ಬೇರೆ ಸಮಸ್ಯೆಗಳು ಇತ್ತು ಅವಾಗಲೂ ಇವತ್ತು ಬೇರೆ ಬೇರೆ ಹಂತಕ್ಕಿದೆ, ಅದನ್ನ ಸರಿಪಡಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ. ಶುರುವಾಗಿದ್ದು ಅಧಿಕಾರ ಹಿಡಿಬೇಕು, ಒಂದ್ ಪಕ್ಷ ಆಗಿ ಒಂದು ಅಧಿಕಾರ ಹಿಡಿಬೇಕು, ನಾವು ಅದಕ್ಕೆ ನೆಕ್ಸ್ಟ್ ಬ್ರಿಟಿಷ್ನವ್ರು ಆದ್ಮೇಲೆ ನಾವು Indian National Congress ruling group ಆಗ್ಬೇಕು ಅನ್ನೋ ರೀತಿಯಲ್ಲಿ.
ಓಕೆ.
ಅದು ಯಾವಾಗ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಇಪ್ಪತ್ತೈದು, ನಲವತ್ತು ವರ್ಷದ ಕಾಲ ಅದು ನಿಜವಾಗ್ಲೂ ಸೈದ್ಧಾಂತಿಕವಾಗಿ ಜನಪರವಾಗಿ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಮೂರು ಸೈದ್ಧಾಂತಿಕ ನೆಲೆಗಟ್ಟುಗಳು ನಮ್ಮ ಭಾರತದ ನನ್ನ ವ್ಯಾಖ್ಯಾನ, ನನ್ನ ವಿಶ್ಲೇಷಣೆ ಪ್ರಕಾರ ಬೆಳೀತಾ ಬಂತು. ಸಾವಿರದ ಒಂಬೈನೂರ ಇಪ್ಪತ್ತೈದು ಬಹಳ ಮುಖ್ಯವಾದ ವರ್ಷ. ಸಾವಿರದ ಒಂಬೈನೂರ ಇಪ್ಪತ್ಮೂರು ಇಪ್ಪತ್ತೈದು ಆ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆ ಆರ್ ಎಸ್ ಎಸ್ ಶುರುವಾಗುತ್ತೆ. ಒಂದು ಹೆಡ್ಗೇವಾರ್ ಅವರು ಕಾಂಗ್ರೆಸ್ನ ಬಿಟ್ಟು ಆರ್ ಎಸ್ ಎಸ್ ಸೇರ್ತಾರೆ, ಶುರು ಮಾಡ್ತಾರೆ. ಆ ಒಂದು ಸಾವರ್ಕರ್ ಅನ್ನೋರು ಯಾರು ಹಿಂದೂ ಮಹಾಸಭಾದಲ್ಲಿ ಇರ್ತಾರೆ, ಬಹಳ ಒಂದು ದೊಡ್ಡ ಮಟ್ಟದ ಒಂದು ಸೆಲೆಬ್ರಿಟಿ ಪ್ರಚಾರಕರು ಅನ್ನೋದು ಇರ್ತಾರೆ. ಅವರನ್ನ ಅವರ ಹಿಂದೂ ಮಹಾಸಭಾದಲ್ಲಿ ಇರ್ತಾರೆ, ಆರ್ ಎಸ್ ಎಸ್ ಅನ್ನೋರು ಅಷ್ಟೊಂದು ಇಷ್ಟ ಇಲ್ಲದೆ ಇರ್ಬೋದು, ಬಟ್ ಅವರು ಒಂಥರ ಸೆಲೆಬ್ರಿಟಿ ಆಗಿ ಹಿಂದುತ್ವನ ಪ್ರಚಾರ ಮಾಡಕ್ಕೆ ಎಲ್ಲ ಬಂದಿರ್ತಾರೆ. ಅವರನ್ನ ಆ ಈ ಹೆಡ್ಗೇವಾರ್ ಅವರು ಅವರ ಪ್ರಚಾರದ ಮುಖಾಂತರ ಆರ್ ಎಸ್ ಎಸ್ ಬೆಳೀತಾರೆ. ಅದು ಒಂದು ಬಲಪಂಥಿ.
ಅದೇ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಎಡಪಂಥಿ ಕಮ್ಯುನಿಸ್ಟು ಕಾನ್ಪುರ, ಅದರಲ್ಲಿ ನಾಗ್ಪುರದ ಶುರುವಾಗುತ್ತೆ. ಕಾನ್ಪುರ್, ನಾಗ್ಪುರ್ ಮಹಾರಾಷ್ಟ್ರ, ಈ ಕಾನ್ಪುರ್ ಉತ್ತರ ಪ್ರದೇಶದಲ್ಲಿ Communist Party of India C P I ಅಂತ ಅದು ಒಂದು ಎಡಪಂಥಿ ಶುರುವಾಗ್ತದೆ. ಎಂ ಎನ್ ರಾಯ್ ಈ ತರದವರೆಲ್ಲ ಅವರು ಒಂದು ಬಂಡವಾಳಶಾಹಿ ವ್ಯವಸ್ಥೆ ವಿರುದ್ಧ ಆರ್ಥಿಕ ಒಂದು ನ್ಯಾಯಕ್ಕೋಸ್ಕರ ಅವರು ಕಾಂಗ್ರೆಸ್ ಅದನ್ನ ಆರ್ಥಿಕವಾಗಿ ನ್ಯಾಯ ಒದಗಿಸ್ತಾ ಇಲ್ಲ, ಬರೀ ಶ್ರೀಮಂತ ಪರ, ಆಳುವ ವರ್ಗ, ಟಾಟಾ ಬಿರ್ಲಾ ಪರವ ಅನ್ನೋ ರೀತಿಯಲ್ಲಿ ಅವ್ರು ಬಿಂಬಿಸಿ ಈ ಒಂದು ರೀತಿ Communist Party of India nineteen twenty five ಶುರು. ಅದೇ ನೈನ್ಟೀನ್ ಟ್ವೆಂಟಿ ಫೈವ್ ಸಂದರ್ಭ ನಮ್ಮ ಸತ್ಯಪಂಥ, ಎಡನೂ ಅಲ್ಲ ಬಲನೂ ಅಲ್ಲ, ನಮ್ದೇ ಆದ ಒಂದು ಸತ್ಯ, ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರ್ ಅವರು ಬಹಳ ಮುಖ್ಯ ಪಾತ್ರ ವಹಿಸ್ತಾರೆ. ಸೊ ನೈನ್ಟೀನ್ ಟ್ವೆಂಟಿ ಫೈವ್ ನ ತಂದೆ ಪೆರಿಯಾರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇರೋರೇ, ಅವರು ಅದನ್ನ ಕಾಂಗ್ರೆಸ್ ಪಕ್ಷದಿಂದ ಬಿಟ್ಟು ಅವರು ನೈನ್ಟೀನ್ ಟ್ವೆಂಟಿ ಫೈವ್ ನಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಮೂವ್ಮೆಂಟ್, ನಮ್ಮದೇ ಆದ ಒಂದು ಸಮಾನತೆಗೋಸ್ಕರ ಎಲ್ಲ ಆತ್ಮಗೌರವ, ಎಲ್ಲರಿಗೂ ಸರಿ ಸಮಾನದ ಒಂದು ರೀತಿಯಲ್ಲಿ ತಮಿಳುನಾಡಿನ ದ್ರಾವಿಡ ಮೂವ್ಮೆಂಟ್ ಶುರುವಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾನ್ ಸತ್ಯಾಗ್ರಹ ಈ ಥರ ಬೇರೆ ಬೇರೆ ಹೋರಾಟಗಳು ಮಾಡ್ತಾರೆ. ಸೊ ನಮ್ಮ ಸತ್ಯಪಂಥನು ನೂರು ವರ್ಷಗಳಿಂದ ಒಂದು ಸಮ ಸಮಾಜಕ್ಕೋಸ್ಕರ ಫೈಟ್ ಮಾಡ್ತಾರೆ. ಸೊ ನಾವು ಇದನ್ನ ನಾಲ್ಕು ಕ್ಯಾಟಗರೀಸ್ ಬಹಳ ಮುಖ್ಯವಾಗಿ ನೋಡ್ತೀವಿ. ಒಂದು ಮಧ್ಯಪಂಥ ಈ ಕಾಂಗ್ರೆಸ್, ಅದು ಒಂದು ಯಥಾಸ್ಥಿತಿ. ಅದು ಬಿಟ್ಟು ಮೂರು ಪರಿವರ್ತನೆಗೋಸ್ಕರ ಸಿದ್ಧಾಂತಗಳು, ಒಂದು ಬಲಪಂಥಿ ಆರ್ ಎಸ್ ಎಸ್ ಸಂಘ ಪರಿವಾರ, ಎಡಪಂಥಿ ಕಮ್ಯುನಿಸ್ಟ್, ಮತ್ತೆ ಒಂದು ಸತ್ಯಪಂಥಿ ಅಂಬೇಡ್ಕರ್ ಪೆರಿಯಾರ್ ಒಂದು ಸಮಾನತಾವಾದ. ಸೊ ಈ ಚೌಕಟ್ಟಿನಲ್ಲಿ ನಮಗೆ ನೂರು ವರ್ಷಗಳಿಂದ ಸೈದ್ಧಾಂತಿಕ ಸಂಘರ್ಷಗಳು, ರಾಜಕೀಯ ಸಂಘರ್ಷಗಳು, ವೈಚಾರಿಕ ಸಂಘರ್ಷಗಳು ನಡೀತಾ ಬರ್ತಾ ಇದೆ. ನಾವು ಕೂಡ ಒಂದು ಕರ್ನಾಟಕ ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂಬೇಡ್ಕರ್ ಪೆರಿಯಾರ್ ದೃಷ್ಟಿನಲ್ಲಿ ಅನ್ನೋದು ನಮ್ಮ
ಸರ್, ಆರ್ ಎಸ್ ಎಸ್ ಅನ್ನೋದು ಈಗ ನೂರು ವರ್ಷ ಕಳೆದಂತ ಅಂದ್ರೆ ಇದು ಒಳ್ಳೇದನ್ನ ಮಾಡ್ಕೊಂತ ಬಂದಿದೆ ಅಂತ.
ಹ್ಮ್ ನಮಗೆ ಒಳ್ಳೇದು ಕೆಟ್ಟದು ಅನ್ನೋದು ಅಷ್ಟು ಸುಲಭವಾಗಿ ನಾವು ಒಂದು ಲೇಪ ಕಟ್ಟಕ್ಕಾಗಲ್ಲ. ನಾವೇನ್ ನೋಡ್ಬೇಕು ಅಂದ್ರೆ, ಹೌದು ಆರ್ ಎಸ್ ಎಸ್ ಅವರ ರೀತಿಯಲ್ಲಿ ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಅನ್ನೋ ಉದ್ದೇಶ ಉದ್ದೇಶ ಹೌದು ಕೂಡ ಒಂದು ಪರಿವರ್ತನೆ ಮಾಡಬೇಕು, ಒಂದ್ ಏನೋ ಒಂದು ಸಮಾಜಕ್ಕೆ ನ್ಯಾಯ ತರಬೇಕು. ಈ ನಮ್ಮ ಸೈದ್ಧಾಂತಿಕ ನೆಲೆಗಟ್ಟುಗಳು ಬಲಪಂಥಿ, ಎಡಪಂಥಿ ಮತ್ತು ಸತ್ಯಪಂಥಿ ನ್ಯಾಯಕ್ಕೋಸ್ಕರ ನಿಂತು. ನ್ಯಾಯ ಅಂದ್ರೆ ಏನು? ನ್ಯಾಯ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಸೊ ಅವರ ಒಂದು ಇತಿಹಾಸ ನೋಡೋ ದೃಷ್ಟಿನಲ್ಲಿ ಅವರು ನ್ಯಾಯ ಬೇಕು ಅನ್ನೋ ರೀತಿಯಲ್ಲಿ ಅವ್ರು ಇವತ್ತಿನ ದಿನ ಮಂಡಿಸ್ತಾ ಇದ್ದಾರೆ. ಬಟ್ ದುರಂತ, ವಿಪರ್ಯಾಸ ಮತ್ತೆ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಅವ್ರ ಇತಿಹಾಸನ ವೈಜ್ಞಾನಿಕವಾಗಿ ನೋಡ್ತಾ ಇದ್ದಾರೆ. ಅವ್ರು ಹೇಗ್ ನೋಡ್ತಾರೆ ಇತಿಹಾಸ ಅಂದ್ರೆ, ಅವರ ಮೂಗ್ನೇರಕ್ಕೆ ಅವರ ಒಂದು ಕೆಲವು ಅಲ್ಪಸಂಖ್ಯಾತರನ್ನ ಒಂದ್ ರೀತಿ ಬಲು ಬಲಿಪಶು ಮಾಡೋ ಒಂದು ಉದ್ದೇಶದಲ್ಲಿ ವರ್ತಮಾನ ನೋಡ್ಕೊಂಡು ಇತಿಹಾಸನ ಈ ರೀತಿ ಹಿಂಗಿತ್ತು ಅಂತ ವ್ಯಾಖ್ಯಾನಿಸ್ಕೊಂಡ್ ಬಂದಿದ್ದಾರೆ ಅಥವಾ ವಿಶ್ಲೇಷಣೆ ಮಾಡಿ. ಸೊ ಆ ಒಂದು ದೃಷ್ಟಿಯಿಂದ ಅವ್ರು ನ್ಯಾಯಕ್ಕೋಸ್ಕರ ನಿಂತಿದ್ದಾರೆ, ಅವ್ರ ಪರಿವರ್ತನೆಗೋಸ್ಕರ ನಿಂತಿದ್ದಾರೆ. ಬಟ್ ಅವರ ಒಂದು ನ್ಯಾಯ ಮತ್ತು ಪರಿವರ್ತನೆ ವೈಜ್ಞಾನಿಕವಾಗಿ ಇಲ್ಲ, ಮತ್ತೆ ಸಮಾಜದ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ. ಬಟ್ ಹಾಗಿದ್ದಾಗ ಅವರು ಸೇವೆ ದೃಷ್ಟಿನಲ್ಲಿ ಅವರು ಒಂದು ಆ ಜನರಿಗೆ ನಾವು ಒಂದು ಉತ್ತಮ ಸಮಾಜ ಕಟ್ಟಬೇಕು ಅವರ ದೃಷ್ಟಿನಲ್ಲಿ, ಮತ್ತೆ ಒಂದು ನೈತಿಕತೆ, ಶಿಸ್ತು, ಈ ದೃಷ್ಟಿನಲ್ಲಿ ಅವರ ಕೊಡುಗೆನೂ ಖಂಡಿತ ಇದೆ. ಅವರು ಕೂಡ ಅವ್ರ ರೀತಿ ಮಾಡ್ತಾ ಇದ್ದಾರೆ. ಬಟ್ ನಾವು ನಮ್ಮದೇ ಆದ ಒಂದು ಸಿದ್ಧಾಂತ ಇರೋದ್ರಿಂದ ನಾವು ಆ ಸಿದ್ಧಾಂತನ ಬಲಪಂಥಿನೋ ಎಡಪಂಥಿನೋ ಮಧ್ಯಪಂಥಿನೋ ಒಂದು ಇಶ್ಯೂಗಳ ಮೇಲೆ, ಇಶ್ಯೂ ಬೈ ಇಶ್ಯೂ, ನಾವು ಯಾವತ್ತು ಆರ್ ಎಸ್ ಎಸ್ ಸಂಘ ಪರಿವಾರ ಹೇಳಿದ್ದೆಲ್ಲ ತಪ್ಪು ಅಂತ ನೋಡೋಣ, ನಾವು ಹೇಳಿದ್ದೆಲ್ಲ ಸರಿ ಅಂತ ನೋಡೋಣ. ನಾವು ಒಂದು ವಿಚಾರ ಬಂದಾಗ ಅದನ್ನ ಯಾವ ರೀತಿ ನೋಡ್ತಾರೋ, ಸಮ ಸಮಾಜಕ್ಕೆ ಅವರು ನೋಡ್ತಾರ ಅಥವಾ ಅವರು ಒಂದು ಅಸಮಾನತೆಗೆ ತುಪ್ಪ ಸುರಿತಾರ ಅನ್ನೋದು ನಾವು ನೋಡೋ ದೃಷ್ಟಿಕೋನ. ಸೊ ನಮಗೆ ಅವರು ಎಷ್ಟೋ ಒಳ್ಳೆ ವಿಚಾರಗಳು ಇದೆ, ಆದ್ರೆ ಎಷ್ಟೋ ಸಮಸ್ಯಾತ್ಮಕ ವಿಚಾರಗಳು ಸಹ ಇದೆ. ಸೊ ನಾವು ಅದನ್ನ ಆ ರೀತಿ ಒಂದು ಆ ಒಂದು ಸೂಕ್ಷ್ಮವಾಗಿ ನಾವು ಅದನ್ನ ವಿಶ್ಲೇಷಣೆ ಮಾಡ್ತೀವಿ.
ಒಳ್ಳೇದು ಮಾಡ್ತಿದೆ ಅಂತ ಹೇಳಕ್ಕಾಗಲ್ಲ, ಕೆಟ್ಟದ್ದು ಮಾಡ್ತಿದೆ ಅಂತ ಹೇಳಕ್ಕಾಗಲ್ಲ.
ಹಾಗೆ ನೋಡಕ್ ಹೋದ್ರೆ ಒಳ್ಳೇದೂ ಮಾಡ್ತಿದೆ ಅಂತ ಹೇಳ್ಬೇಕು, ಒಳ್ಳೇದಲ್ದೇ ಇರೋದು ಮಾಡ್ತಿದೆ ಅಂತ ಹೇಳ್ಬೇಕು.
ಅದು ತೆಗೆದ ಈಗ ಅದೇ ಈಗ ನೂರು ವರ್ಷಗಳ ಕಳೆದಾದ ಮೇಲೆ ಕೆಲವರು ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ಇಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು, ಆರ್ ಎಸ್ ಎಸ್ ಸರಿ ಇಲ್ಲ.
ಹ್ಮ್ ಸಿ ನನಗೆ ಆರ್ ಎಸ್ ಎಸ್ ಮೂರ್ ಸಲ ಬ್ಯಾನ್ ಮಾಡಿದ್ದಾರೆ ಅಂತ ನನಗೆ ನಾನು ಓದಿರೋ ಪ್ರಕಾರ ಅದು ಗೋಡ್ಸೆ ಅವರು ಗಾಂಧಿನ ಕೊಂದ ಮೇಲೆ ಅವರನ್ನ ಒಂದು ಬ್ಯಾನ್ ಆಯ್ತು. ಮತ್ತೆ ಅದರ ನಂತರ ಇನ್ನೆರಡು ಸಲ ಬ್ಯಾನ್ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೂ ಕೂಡ ರಾಮಚಂದ್ರ ಬ್ಯಾನ್ ಆಗಿದೆ. ಅದು ಈ ತರ ಮೂರ್ ಸಲ. ನಮಗೆ ನಾನು ಬ್ಯಾನ್ ಕಲ್ಚರ್ನ ಅಷ್ಟೊಂದು ಒಪ್ಪೋಲ್ಲ. ನಾನು ಹೇಗೆ ನೋಡ್ತೀನಿ ಅಂದ್ರೆ ಆರ್ ಎಸ್ ಎಸ್ ಸಿದ್ಧಾಂತ ಅವ್ರು ಏನಾದ್ರು ಆರ್ ಎಸ್ ಎಸ್ ಒಂದೇ ಅಲ್ಲ, ಪಿ ಎಫ್ ಐ ಅಂತೂ ನಾನು ಬ್ಯಾನ್ ಸಪೋರ್ಟ್ ಮಾಡಲಿಲ್ಲ. ಅವರನ್ನು ಯಾರಾದ್ರೂ ಅದರಲ್ಲಿ ಕಾನೂನು ಬಾಹಿರ ಚಟುವಟಿಕೆ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಬಟ್ ಅವರನ್ನ ನಿಮ್ಮ ವಿರುದ್ಧ ನಿಂತ್ಕೊಂತಾರೆ ಅಥವಾ ಅಧಿಕಾರದಲ್ಲಿ ಇರೋ ವಿರುದ್ಧ ನಿಂತ್ಕೊಂಡಿದ ತಕ್ಷಣ ಅಥವಾ ಆಳುವ ಶಕ್ತಿಗಳ ವಿರುದ್ಧ ನಿಂತ್ಕೊಂಡಿದ ತಕ್ಷಣ ಸೈದ್ಧಾಂತಿಕವಾಗಿ ಅವ್ರ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟು ಅವರನ್ನ ಒಂದ್ ರೀತಿ ನಿಷೇಧ ಮಾಡೋದಿರ್ತಲ್ಲ, ಇದು ನನ್ನ ಕಣ್ಣಲ್ಲಿ ಇದು ಒಂದು ಅಭಿವ್ಯಕ್ತಿ ಸ್ವತಂತ್ರದ ಉಲ್ಲಂಘನೆ, ಇದು ಒಂದು ಅಧಿಕಾರದ ದುರುಪಯೋಗ, ಇದು ಒಂದು ಅವರ ಒಂದು ಆರ್ಟಿಕಲ್ ಹತ್ತೊಂಬತ್ತಿನ right to assemble, right to expression ಅಂತ ಅವರನ್ನ ಕಸ್ಕೊಂತಿರೋ ಒಂದು ಉದ್ದೇಶ. ಸೊ ನನಗೆ ನಿಷೇಧ ಸಂಸ್ಕೃತಿ ಅದು ಒಂದು, ಫಾರ್ ಎಕ್ಸಾಂಪಲ್ ಅದು ಪುಸ್ತಕಗಳ ನಿಷೇಧ ಮಾಡೋದು. ನಿಮಗೆ ಒಂದು ಉತ್ತಮ ಪುಸ್ತಕ ಇದ್ರೆ ಅವ್ನೇನ್ ನಿಷೇಧ ಮಾಡಿ, ನೀವೊಂದು ಬರೀರಿ, ನೀವೊಂದು ಬರೆದು ನೀವೊಂದು ಇಡೀ ಜನರ ಮುಂದೆ. ಸಿನಿಮಾ ಬ್ಯಾನ್ಗಳು, ಸಿನಿಮಾ ಇವ್ರೇನೋ ಒಂದೇನೋ ಯಾರು ಬಲವಂತ ಮಾಡಿ ಯಾರಿಗೂ ಸಿನಿಮಾ ತೋರ್ಸಕ್ಕಾಗಲ್ಲ. ನಿಮ್ಗೆ ಇಷ್ಟ ಇದ್ರೆ ಹೋಗ್ತಾರೆ, ಇಷ್ಟ ಇದ್ರೆ ಬಿಡ್ತಾರೆ. ಅವ್ರಿಗೆ ನಿಮ್ಗೆ ಇಷ್ಟ ಇಲ್ಲ ನೀವು ಒಂದು ಸಿನಿಮಾ ಮಾಡಿ, ನಿಮ್ಗೆ ಇಷ್ಟ ಆಯ್ತು. ಬ್ಯಾನಿಂಗ್ ಕಲ್ಚರ್ ಅಷ್ಟೇ. ಅಥವಾ even for example liquor ban ಕೂಡ ಅಲ್ಲಿ ಬೇರೆ ಬಿಹಾರ ಇವಾಗ ಚುನಾವಣೆ ನಡೀತಾ ಇದೆ, ಅದು ಕೂಡ, ಮತ್ತೆ ಇದರಲ್ಲೂ ಕೂಡ ಗುಜರಾತ್ ಲಿಕ್ಕರ್ ಬ್ಯಾನು ಕೂಡ ಯಾವತ್ತು ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ ಅದರಿಂದ. ಅದು ಕೂಡ ನಮ್ಗೆ ಈ ban culture R S S ನಿಷೇಧ ಮಾಡಕ್ಕೆ ಸಾರ್ವಜನಿಕ ಸ್ಥಳದಲ್ಲಿ ನನಗೇನ್ ಕಾಣಿಸುತ್ತೆ ಅಂದ್ರೆ ಒಂದು ಸೆಲೆಕ್ಟಿವ್ ಟಾರ್ಗೆಟ್ ಮಾಡಿ ನಿಮ್ಮ ಸೈದ್ಧಾಂತಿಕ ವಿರೋಧಿಗಳನ್ನೇ ಗುರುತಿಸಿ ಅವರ ಮೇಲೆ ಕ್ರಮ ತಗೊಳ್ಳೋದು. ಅವು ಈ ಒಂದು ಮಧ್ಯಪಂಥ ಇದೆಯಲ್ಲ, ಇವ್ರು ಹೆಂಗ್ ನೋಡ್ತಾರೆ ಅಂದ್ರೆ ಇರೋ ಬರೋ ತಪ್ಪುಗಳು, ಇರೋ ಬರೋ ಸಮಸ್ಯೆಗಳನ್ನ ಆರ್ ಎಸ್ ಎಸ್ ಮೇಲೆ ಹೇಳ್ತಾರೆ, ಆಮೇಲೆ ಆರ್ ಎಸ್ ಎಸ್ ಕಾರಣ ಅಂತಾರೆ, ಅವನ್ನೇ ದೂಷಿಸ್ತಾರೆ. ನಾನ್ ಹಂಗ್ ನೋಡಲ್ಲ, ನಾನು ಇನ್ನೂ ಸೂಕ್ಷ್ಮವಾಗಿ ನೋಡ್ತೀನಿ. ನನ್ನ ವ್ಯವಸ್ಥೆನೇ ಅನ್ಯಾಯವಾಗಿದೆ. ಕೆಲವು ವಿಚಾರಗಳಲ್ಲಿ ಆರ್ ಎಸ್ ಎಸ್ ಸರಿ ಹೇಳಿರ್ಬೋದು, ಎಷ್ಟೋ ವಿಚಾರಗಳು ಅವರು ಸೈದ್ಧಾಂತಿಕ ಅವ್ರ ದೃಷ್ಟಿಯಿಂದ ಸರಿ ಹೇಳಿರ್ತಾರೆ, ಬಟ್ ನನಗೆ ಅದು ಸರಿ ಕಾಣಲ್ಲ. ಅದು ಒಂದು ಸಮ ಸಮಾಜ, ನಾನು ನೋಡೋದು ಸಮ ಸಮಾಜ ದೃಷ್ಟಿ. ಸೊ ಆರ್ ಎಸ್ ಎಸ್ ಅನ್ನ ಸೆಲೆಕ್ಟಿವ್ ಆಗಿ ನಿಷೇಧ ಮಾಡೋದು ಸರಿ ಇಲ್ಲ. ಅದು ಸಾರ್ವಜನಿಕ ಸ್ಥಳದಲ್ಲಿ ನೀವೊಂದು ಯಾವುದೇ ಒಂದು ಸಂಸ್ಥೆಗೆ ಆ ಒಂದು ಓವರ್ ಎಲ್ಲಾನು ಗುರುತಿಸಿ ಅದರ ಅಡಿಯಲ್ಲಿ ಆರ್ ಎಸ್ ಎಸ್ ಬಂತು ಅಂದ್ರೆ it's different. ನೀವು ಸೆಲೆಕ್ಟಿವ್ ಆಗಿ ಒಂದೇ ಸಂಸ್ಥೆ ಸಮಾಜದ ಎಲ್ಲ ಸಮಸ್ಯೆಗೂ ಕಾರಣ ಅಂತ ಬಿಂಬಿಸೋದಿರುತ್ತಲ್ಲ, ನನಗೆ ಅದು ಪ್ರಜಾಪ್ರಭುತ್ವ ಸರಿಯಲ್ಲ. ನೀವು ನಾವೇನ್ ಮಾಡ್ಕೊಂಡ್ರೆ ವಿಚಾರದಲ್ಲಿ ಒಬ್ಬರೊಬ್ಬರಿಗೆ ಯಾರು ಉತ್ತಮ ವಿಚಾರ, ಯಾರು ಜನಪರವಾದ ವಿಚಾರ, ಯಾರು ಜನರ ಜೀವನಕ್ಕೆ ಒಳ್ಳೇದಾಗತ್ತೋ, ಯಾರು ಸಂವಿಧಾನ ಎತ್ತಿಡಿತಾರೋ ಅವರೇ ಜನ ಸ್ಪಂದಿಸ್ತಾರೆ ಹೊರತು ನೀವು ಅವ್ರನ್ನ ಧ್ವಂಸ ಮಾಡಿ ಬಾಯಿ ಮುಚ್ಚಿಸೋದು ಅಂದ್ರೆ ಒಂದ್ ಕಡೆ ನಿಮ್ಗೆ ವಿಚಾರದಲ್ಲಿ ಸೋಲ್ಸಕ್ಕಾಗಲ್ಲ, ನಿಮ್ ಸಿದ್ಧಾಂತದ ಮೇಲೆ ನಿಮ್ಗೆ ಗಟ್ಟಿತನ ಇಲ್ಲ ಅನ್ನೋದು ನಮ್ಗೆ.
ಸರ್, ಇನ್ನೊಂದು ಏನಪ್ಪಾ ಅಂದ್ರೆ, ಈಗ ಆರ್ ಎಸ್ ಎಸ್ ಅಂದ್ರೆ ಒಂಥರ ಬಿಜೆಪಿ, ಕಾಂಗ್ರೆಸ್ ಅಂದ್ರೆ ಅದರ ಅಪೋಸಿಟ್ ಅನ್ನೋ ತರ ಏನಾದ್ರು
ಆರ್ ಎಸ್ ಎಸ್ ಅನ್ನೋದು ಬಿಜೆಪಿ ಅನ್ನೋದಕ್ಕಿಂತ ಆರ್ ಎಸ್ ಎಸ್ ಒಂದು socio cultural political organisation nineteen twenty five ಶುರುವಾಯಿತು. ಒಂದು ಸಂಸ್ಥೆ ಒಂದು ಸಂಸ್ಥೆಯಾಗಿ ಶುರುವಾಯಿತು. ಅದರ ನಂತರ ನೈನ್ಟೀನ್ ಏಯ್ಟೀನಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವಾಗ ಬಿಜೆಪಿ ಕಾರ್ಯರೂಪಕ್ಕೆ ಬಂತು. ಅದಕ್ಕೆ ಮುಂಚೆ ಜನಸಂಘ ಇದು ಬೇರೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಈ ತರರೆಲ್ಲ ಇದ್ರು ಫಿಫ್ಟಿ. ಸೊ ಅದು ಒಂದು ನಾನು ಹೇಗೆ ನೋಡ್ತೀನಿ ಅಂದ್ರೆ ಒಂದು ಐಡಿಯಾಲಜಿಕಲ್ ಗೈಡ್, ಒಂದು ಸೈದ್ಧಾಂತಿಕವಾಗಿ ಆ ಒಂದು ಬಿಜೆಪಿ ಪಕ್ಷನ ಗೈಡ್ ಮಾಡೋ ಗೈಡ್ ಮಾಡಕ್ಕೆ ಅವರು ಒಂದು ಅವರ ಒಂದು ವಿಚಾರಧಾರೆಗಳನ್ನ ಜನರ ಮುಂದೆ ಇಡಕ್ಕೆ ಮತ್ತೆ ಈ ಬಿಜೆಪಿ ಪಕ್ಷನ ಗೈಡ್ ಮಾಡಕ್ಕೆ ಅವರು ಒಂದು ಮುಖ್ಯ ಕಾರಣ ಆಗ್ತಾರೆ.
ಗೈಡ್ ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್
ಸೊ ನಾನು ಆ ರೀತಿ ನೋಡ್ತೀನಿ. ಓವರ್ ಆಲ್ ಸಂಘ ಪರಿವಾರ, ಆರ್ ಎಸ್ ಎಸ್ ಒಂದೇ ಅಲ್ಲ, ನಿಮ್ಗೆ ಇವಾಗ ಬಜರಂಗ ಬಜರಂಗ ದಳ ಇದೆ, ನಿಮ್ಗೆ ವಿಶ್ವ ಹಿಂದೂ ಪರಿಷತ್ ಇದೆ, ನಿಮ್ಗೆ ಬೇರೆ ಬೇರೆ ಸಂಸ್ಥೆಗಳು ಆ ಬ್ಯಾನರ್ ಅಡಿಯಲ್ಲಿ ಆ ಒಂದು ಸಂಘ ಪರಿವಾರ ಅಂಬ್ರೆಲಾ ಅದರ ಅಡಿಯಲ್ಲಿ ಬರ್ತವೆ. ಅವರೆಲ್ಲರೂ ಕೂಡ ನಾನು ಹೆಂಗ್ ನೋಡ್ತೀನಿ ಅಂದ್ರೆ ಒಂದೊಂದು ಒಂದೊಂದು ಇರ್ಬೋದು, ಬಟ್ ನಾನು ಎಲ್ಲ ನೋಡ್ತೀನಿ ಅಂದ್ರೆ ಒಂದು ಹಿಂದುತ್ವದ ಪರಿಕಲ್ಪನೆ. ಆ ಹಿಂದುತ್ವ ಅನ್ನೋ ಪದನೇ ಸಾವರ್ಕರ್ ಇಟ್ಟಿದ್ದು, ಅದು ಒಂದು ಹಿಂದೂ ರಾಷ್ಟ್ರದ ಉದ್ದೇಶ. ಈ ಬಹಳ ಮುಖ್ಯ ಆಗತ್ತೆ. ಹಿಂದೂ ರಾಷ್ಟ್ರ ಅಂದಾಗ ನೀವು ಆ ಹಿಂದೂ ಅನ್ನೋದನ್ನ ಯಾವ ಚೌಕಟ್ಟಿನಲ್ಲಿ ಹೇಳ್ತಾ ಇದ್ರೆ ಬಹಳ ಮುಖ್ಯ ಆಗುತ್ತೆ. This is the main ಗೊಂದಲ, ಘರ್ಷಣೆ, ಸಮಸ್ಯೆ ಇವತ್ತಿನ ಆಗ್ತಾ ಇದೆ. ಹಿಂದೂ ಅನ್ನೋದು ನಾನು ಮೂರು ರೀತಿ ನೋಡ್ತೀನಿ. ಒಂದ್ ಹಿಂದೂ ಅನ್ನೋದು ಒಂದ್ ಎರಡೂವರೆ ಸಾವಿರ ವರ್ಷದಿಂದ ಸಿಂಧು ನದಿಯಿಂದ ಆ ಕಡೆ ಇರೋ ಪ್ರಾದೇಶಿಕವಾಗಿ ಹಿಂದೂಸ್ತಾನ, ಪರ್ಷಿಯನ್ ನದಿ ಸಕಾರ ಇದೆ, ಅಕಾರ ಬಂದು ಸಿಂಧು ನದಿ ಹಿಂದೂ ಅಂತ ಬಂತು. ಅದ ಆ ಭೌಗೋಳಿಕವಾಗಿ ಯಾರು ವಾಸ ಮಾಡ್ತಾರೋ ಅವರೆಲ್ಲ ಹಿಂದೂಗಳಾಗ್ತಾರೆ. ಸೊ ಹಾಗಿದ್ದಾಗ ಎಲ್ಲ ಒಂದು ಭಾರತದ ಉಪಖಂಡದಲ್ಲಿ ಇರೋರೆಲ್ಲ ಹಿಂದೂಗಳು, ಆ ಹಿಂದೂಸ್ತಾನ್ ಲೆಕ್ಕದಲ್ಲಿ, ಭೌಗೋಳಿಕ ಲೆಕ್ಕ. ಎರಡನೇದು ಏನ್ ಪದ ಅಂದ್ರೆ ಹಿಂದೂ ಅಂತ ಬಂದಾಗ ಅದು ಒಂದು ಇನ್ನೂರು ವರ್ಷದ ಹಿಂದೆ ರಾಜಾರಾಮ್ ಮೋಹನ್ ರಾಯ್ ಸಾವಿರದ ಏಳ್ನೂರ ಹದಿನಾರನಲ್ಲಿ ಯಾವುದು ಒಂದು ವೈದಿಕ ಧರ್ಮ, ಚತುರ್ವರ್ಣ, ವರ್ಣಾಶ್ರಮ, ಬ್ರಾಹ್ಮಣ್ಯ, ಸನಾತನ ಧರ್ಮ ಅಂತ ಏನ್ ಹೇಳ್ತೀವಿ, ವೇದ, ಉಪನಿಷತ್ತು, ಸಂಸ್ಕೃತ ಅನ್ನೋ ಮೂರುವರೆ ಸಾವಿರ ವರ್ಷದ ಒಂದು ಸೈದ್ಧಾಂತಿಕ ನೆಲೆಗಟ್ಟು. ಅದಕ್ಕೆ ಒಂದು ಪರ್ಯಾಯ ಪದ ಆಗಿ ಹಿಂದೂ ಧರ್ಮ ಅಂತ ರಾಜಾರಾಮ್ ಮೋಹನ್ ರಾಯ್ ಗುರುತಿಸ್ತಾರೆ. ಅದು ಹಿಂದೂ ಧರ್ಮ, ಇದು ಹಿಂದೂಸ್ತಾನ್ ಹಿಂದೂ ಧರ್ಮ. ಇವಾಗ ಮೂರನೇದು ಹೆಂಗ್ ನೋಡ್ತೀನಿ ಅಂದ್ರೆ ಆರ್ ಎಸ್ ಎಸ್ ಸಂಘ ಪರಿವಾರಿನ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಹಿಂದುತ್ವ. ಹಿಂದುತ್ವ ಸಾವರ್ಕರ್ ಇಡೋ ಒಂದು ರೀತಿ ಹೆಸರು ಇಡೋದನ್ನ ಹಿಂದೂ ರಾಷ್ಟ್ರ ಅಂತ ಹೆಂಗ್ ನೋಡ್ತೀನಿ ಅಂದ್ರೆ, ಅದು ಈ ಒಂದು ಮುಸಲ್ಮಾನರು ಮತ್ತು ಕ್ರೈಸ್ತರು ಅವರ ಪುಣ್ಯ ಭೂಮಿಗಳು. ಇದು ಸಾವರ್ಕರ್ ಹೇಳೋದು ಬೇರೆ ದೇಶಗಳಲ್ಲಿ ಇರೋದ್ರಿಂದ, ಬೇರೆ ಖಂಡದಲ್ಲಿ ಇರೋದ್ರಿಂದ ಅವರು ಇತರರು, ಮತ್ತೆ ಅದು ಬಿಟ್ಟು ಹಿಂದೂ ನಾವೆಲ್ಲರೂ ಒಂದು ಅನ್ನೋ ರೀತಿಯಲ್ಲಿ ಈ ಒಂದು ಪರಿಕಲ್ಪನೆ, ಅವ್ರು ಬಿಟ್ಟಿರೋ ನಾವೆಲ್ಲರೂ ಒಂದು. ಸೊ ಆ ದೃಷ್ಟಿನಲ್ಲಿ ಈ ಮುನ್ನೂರು ವರ್ಷದಿಂದ ಹಿಂದೂ ರಾಷ್ಟ್ರದ ಉದ್ದೇಶ. ಸೊ ನಮ್ಗೆ ನೀವು ಯಾವ ರೀತಿಯಲ್ಲಿ ಹಿಂದೂ ಅಂತ ಬಳಸ್ತೀರಾ, ಯಾವ ಚೌಕಟ್ಟಿನಲ್ಲಿ ಆ ಪದ ಬಳಸ್ತೀರಾ, ಯಾವ ಉದ್ದೇಶ ಇಟ್ಕೊಂಡು ಬಳಸ್ತೀರಾ ಬಹಳ ಮುಖ್ಯ ಆಗುತ್ತೆ. ಸೊ ಈ ಒಂದು ಕನ್ಫ್ಯೂಷನ್ಗಳು, ಈ ಒಂದು ಓವರ್ಲ್ಯಾಪ್ಗಳು, ಈ ಒಂದು ಆ ಪದದ ಅರ್ಥದ ವ್ಯತ್ಯಾಸಗಳಿಂದ ಬಹಳ ಗೊಂದಲಗಳಾಗ್ತಾ ಇದೆ. ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾ ಇದ್ದಾರೆ. ನಮಗ್ ನೋಡಿ, ನಮ್ಮ ಮಾದರಿ ಅಂದ್ರೆ ಒಂದು ಸಮ ಸಮಾಜ. ಸೊ ಅದು ಒಂದು ನಮ್ಮ ಸಿದ್ಧಾಂತದಲ್ಲಿ ನಮ್ಗೆ ಬೇರೆ ಬೇರೆ ನಮ್ಗೆ ಹೇಳ್ಕೊಟ್ಟಿದ್ದು ಅಂಬೇಡ್ಕರ್, ಪೆರಿಯಾರ್, ಫೂಲೆ, ಕಾಂಶಿರಾಮ್, ಕುವೆಂಪು ಇವರೆಲ್ಲ ಕೂಡ ಒಂದು ಅವ್ರ ರೀತಿ ಒಂದು ಸಮ ಸಮಾಜ ಕಟ್ಟಿದ್ರು. ಅದು ನಮ್ಮ ಉದ್ದೇಶ.
ಸರ್, ಈಗ ಈಗ ನೀವು ಹೇಳಿದ್ರೆ ಒಂದ್ ರೀತಿ ಲೀಡ್ ಮಾಡೋ ತರ ಬಿಜೆಪಿನ ಆರ್ ಎಸ್ ಎಸ್ ಅಂತ, ಅದರಿಂದನೇ ಈಗ ಕಾಂಗ್ರೆಸ್ ಅಪೋಸಿಟ್ ಆಗಿದೆ, ಮತ್ತೆ ಹೋಲಿಸ್ಬೇಕು.
ಹ್ಮ್ ಖಂಡಿತ it's a political ಉದ್ದೇಶ ಅಂದ್ರೆ ಹೇಳಿದ್ರೆ ಸುಳ್ಳು. ನಮ್ಗೇನಾಗತ್ತೆ ಅಂದ್ರೆ, ಇವಾಗ ನನಗೂ ಆಗಿದೆ, ನನಗೂ ಒಂದು ರೀತಿ ನಾವು ಸೈದ್ಧಾಂತಿಕ ಪ್ರಶ್ನೆ ಮಾಡಿದಾಗ ನನ್ನನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಜೈಲಿಗೆ ಹಾಕಿದ್ರು. ಯಾವುದೇ ಪಕ್ಷ ಯಾರಿಗೇ ಮಾಡಿದ್ರು ಅದು ತಪ್ಪೆ. ನೀವು ಕಾನೂನು ಉಲ್ಲಂಘನೆ ಮಾಡಿದೀರಾ ಅಂದ್ರೆ ಅವ್ರು ಅದಕ್ಕೆ ತಕ್ಕ ಶಿಕ್ಷೆ ಕೊಡಿ. ಬಟ್ ನೀವು ಕಾನೂನು ಉಲ್ಲಂಘನೆ ಮಾಡದೆ ನಿಮ್ಮನ್ನ ಸೆಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡಿ, ಯಾಕಂದ್ರೆ ನೀವು ಅವ್ರನ್ನ ಸೈದ್ಧಾಂತಿಕ ಪ್ರಶ್ನೆ ಮಾಡ್ತೀರಾ ಅನ್ನೋ ಕಾರಣಕ್ಕೆ ಅದು ಒಂದು ಪೊಲಿಟಿಕಲ್ ಉದ್ದೇಶದಿಂದ, ಅದು ಒಂದು ಅಧಿಕಾರದ ದುರುಪಯೋಗದ ಉದ್ದೇಶ, ಒಂದು ರೀತಿ ಕೆಲಸದಿಂದ ಆ ಈ ರೀತಿ ಕೆಲಸ ಆಗ್ತಾ ಇದೆ, ಆ ಈ ರೀತಿ ಕ್ರಮ ಆಗಿದೆ. ಸೊ ನನ್ನ ಕಣ್ಣಲ್ಲಿ ಆರ್ ಎಸ್ ಎಸ್ ಅವರು ಸೈದ್ಧಾಂತಿಕವಾಗಿ ಕಾಂಗ್ರೆಸ್ಸಿನ ಮನುವಾದನ ಸೈದ್ಧಾಂತಿಕವಾಗಿ ಪ್ರಶ್ನೆ ಮಾಡಿದಾಗ ಅವ್ರು ನೋಡೋ ದೃಷ್ಟಿ ಬೇರೆ, ನಾವು ಅದನ್ನ ಕಾಂಗ್ರೆಸ್ಸಿನ ಮನುವಾದ ಅಂತ ನೋಡ್ತೀವಿ, ಅವರು ಅದನ್ನ ಬೇರೆ ದೃಷ್ಟಿಯಿಂದ, ಅದು ಒಂದು ಧಾರ್ಮಿಕ ಅಲ್ಪಸಂಖ್ಯಾತ ಸಂಬಂಧಪಟ್ಟದ್ದಿರಬಹುದು, ಅಥವಾ ಅವ್ರಿಗೆ ಅವ್ರ ದೃಷ್ಟಿಯಲ್ಲಿ ನ್ಯಾಯ ಏನು ಸಿಗ್ತಾ ಇಲ್ಲ ಅನ್ನೋದಿರ್ಬೋದು, ಹಿಂದೂ ರಾಷ್ಟ್ರದ ಪರಿಕಲ್ಪನೆ ನೋಡ್ತಾರೆ, ಅದು ಬಲಪಂಥಿ. ಏನೇ ಇದ್ರು ಕೂಡ ಅವರು ಆ ದೃಷ್ಟಿನ ನೋಡಿದಾಗ ನಿಮಗೆ ಈ ಯಥಾಸ್ಥಿತಿ ಆಳ ಆಳುವ ಶಕ್ತಿಗಳು, ಆಳುವ ವ್ಯಕ್ತಿಗಳು, ಆಳುವ ಶಕ್ತಿಗಳು ಇವರು ಎಲ್ಲೋ ಒಂದ್ ಕಡೆ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ ಅಂದಾಗ ಅವ್ರ ಮೇಲೆ ಅಸ್ತ್ರ ಬಿಡೋದು ನಾವು ನೋಡ್ತಾ ಇದ್ದೀವಿ, ಬ್ರಹ್ಮಾಸ್ತ್ರ ಬಿಡೋದು. ನಮ್ಗೇನಾಗತ್ತೆ ಅಂದ್ರೆ ಆ ನಮಗೆ ಪ್ರತಿಯೊಬ್ಬರಿಗೂ ಈ ಬಲಪಂಥಿ, ಎಡಪಂಥಿ ಮತ್ತು ಮಧ್ಯಪಂಥಿ ಒಂದೊಂದು ಶತ್ರುಗಳಿರ್ತವೆ. ಇವಾಗ ನಮ್ಗೆ ಎಡಪಂಥಿಯನ್ನು ನೋಡಿ, ಎಡಪಂಥಿ ಕಮ್ಯುನಿಸ್ಟ್ಗೆ ಬಂಡವಾಳಶಾಹಿ ವ್ಯವಸ್ಥೆ, ಸೊ ಅವರನ್ನ ನಾವು ಕೂಡ ಆರ್ಥಿಕವಾಗಿ ಎಲ್ಲೋ ಒಂದ್ ಕಡೆ ಇದಿದ್ದಾಗ ನಾವು ಅದನ್ನು ಪ್ರಶ್ನೆ ಮಾಡ್ತೇವೆ. ಆರ್ಥಿಕವಾದ ಬಡವರು, ರೈತರು, ಕಾರ್ಮಿಕರು, ಆ ಚಿಂತನೆಗಳು ಪ್ರಶ್ನೆ ಅದನ್ನು ಕೂಡ ಅವ್ರ ಜೊತೆ ಸಹಮತ ಇದೆ. ಬಲಪಂಥಿಯವರು ಏನ್ ಮಾಡ್ತಾರೆ, ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರ ಅವರು ಒಂದು ರೀತಿ ಅವರ ಹಿಂದುತ್ವದ ಪರಿಕಲ್ಪನೆ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಒಂದು ಸ್ವಲ್ಪ ಬಲಿಪಶು ಮಾಡ್ತಾರೆ. ನಾವೇನ್ ನೋಡ್ತೀವಿ ಅಂದ್ರೆ ಕೆಲವು ಇಶ್ಯೂಗಳಲ್ಲಿ ವಕ್ಫ್ ತಿದ್ದುಪಡಿ ಆಗಿರ್ಬೋದು, ಯೂನಿಫಾರ್ಮ್ ಸಿವಿಲ್ ಕೋಡ್ ಆಗಿರ್ಬೋದು, ಎಷ್ಟೋ ವಿಚಾರಗಳಲ್ಲಿ ಕೆಲವು ವಿಚಾರಗಳಲ್ಲಿ ನಮಗೂ ಕೂಡ ಸಹಮತ ಇದೆ. ನಾವು ಕೂಡ ಇಲ್ಲಪ್ಪ ಅದು ಅದು ನಿಜವಾಗ್ಲೂ ಅದು ವಕ್ಫ್ ತಿದ್ದುಪಡಿ ಉದಾಹರಣೆ ತಗೊಂಡ್ರೆ ಅದು ಬರೀ ಪ್ರಜಾಪ್ರಭುತ್ವ ಅಷ್ಟೇ ಅಲ್ಲ ಒಳ್ಳೇದು, ಅದು ಮುಸಲ್ಮಾನರಿಗೂ ಕೂಡ ಒಳ್ಳೇದು ಅನ್ನೋದು ಅದು ನಮ್ಮ ವಾದ ಇದೆ. ಸೊ ಅದಕ್ಕೆ ನಾನು ಕೂಡ ಸಹಮತ ಕೊಡ್ತೇನೆ. ಬಟ್ ಈ ಒಂದು ಮಧ್ಯಪಂಥ ಇರುತ್ತೆ, ಈ ಒಂದು ಯಥಾಸ್ಥಿತಿ ಗಾಂಧಿವಾದ, ಮನುವಾದ, ಈ ಕಾಂಗ್ರೆಸ್, ಈ ತರ J D S, J D U, AAP, ಈ ತರ ಪಕ್ಷಗಳು, ಈ ತರ ಪಕ್ಷಗಳಿಗೆ ಏನಾಗತ್ತೆ ಅಂದ್ರೆ ಅಧಿಕಾರನೇ ಕೊಡುತ್ತೆ. ಅವರು ಅವರ ಯಾರು ಶತ್ರು ಆಗ್ತಾರೆ, ಯಾರು ಅವ್ರ ಅಧಿಕಾರಕ್ಕೆ ಅಡ್ಡ ಬರ್ತಾರೋ ಅವರನ್ನ ಗುರಿ ಇಡ್ತಾರೆ. ಸೊ ನೀವು ನೀವು ಕಾಂಗ್ರೆಸ್ ನೋಡಿದಾಗ ಪ್ರತಿಯೊಂದು ವ್ಯಕ್ತಿ ಯಾರನ್ನ ಗುರಿ ಇಡ್ತಾರೆ ಅಂದ್ರೆ ಆಪೋಸಿಟ್ ಪಾರ್ಟಿ ಯಾರು ಅಂದ್ರೆ R Sangh Parivar, R S S, BJP, Modi, ಇಷ್ಟಕ್ಕೆ ಅವರ ಫೈಟ್. ಯಾಕಂದ್ರೆ ಅವ್ರ ಅಧಿಕಾರಕ್ಕೋಸ್ಕರ, ಅವ್ರದ್ದೇನು ಒಂದು ಉತ್ತಮ ಸಮಾಜ ಪರಿವರ್ತನೆಗೋಸ್ಕರ ಅಲ್ಲ. ಹಾಗಿದ್ದಾಗ ಅವ್ರು ಹೇಳೋದೆಲ್ಲ ತಪ್ಪಾಗಲ್ಲ. ನಾವು ಕೂಡ ಕೆಲವು ಸರಿ ಇವ ಒಂದೊಂದು ವ್ಯಕ್ತಿಗಳು ದ್ವೇಷ ಭಾಷಣ ಮಾಡಿದ್ರೆ ಅಥವಾ ಯಾವುದೋ ಒಂದು ಅಲ್ಪಸಂಖ್ಯಾತರ ಮೇಲೆ ತಾರತಮ್ಯ ಮಾಡಿದ್ರೆ ಅದನ್ನು ಕೂಡ ನಾವು ಕೂಡ ಅದನ್ನು ಖಂಡಿಸ್ತೀವಿ. ಬಟ್ ಇವರ ಒಂದು ಸೀಮಿತ ಆಲೋಚನೆಗಳಲ್ಲಿ ಅದು ಒಂದೇ ಸಮಸ್ಯೆ, ಎಲ್ಲದಕ್ಕೂ ಅದೇ ಕಾರಣ, ಅದನ್ನ ಹೋಗಲಾಡಿಸ್ಬಿಟ್ರೆ ನಮಗೆಲ್ಲ ಸರಿ ಹೋಗುತ್ತೆ.
ಒಂದೇ ಸರ್
ಅದು ಒಂದು ಸೀಮಿತವಾದ ದೋಷಪೂರಿತವಾದ ವಿಚಾರ ಅಂತ ಲಾಜಿಕ್ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಸೊ ಅದೇ ಆ ಕಾರಣಕ್ಕೆ ಇವರನ್ನ ಎಲ್ಲೋ ಒಂದ್ ಕಡೆ ಬಾಯಿ ಮುಚ್ಚಿಸಿದ್ರೆ ಅಥವಾ ನಿಷೇಧ ಮಾಡಿದ್ರೆ ಅಥವಾ ಎಲ್ಲೋ ಒಂದ್ ಕಡೆ ಅವರ ಅಸ್ತಿತ್ವ ಕಿತ್ತಾಕಿದ್ರೆ ಅಧಿಕಾರ ಅಲ್ಲ ಈ ಮನುವಾದಿ ಕಾಂಗ್ರೆಸ್ ಅವರಲ್ಲಿ ಅವರೇ ಒಂದು ರೀತಿ ಎಲ್ಲ ರೀತಿ ಆಟೋ ಆಟೋಕ್ರಾಟಿಕ್ ಆಗಿ ಅಥಾರಿಟಿಯನ್ನು ಅವರೇ ನಡೆಸ್ಬೋದು ಅನ್ನೋ ಒಂದು ಭ್ರಮೆ ಇರ್ಬೋದು. ಸೊ ನನ್ ನಮ್ಗೆ ಯಾವಾಗ್ಲೂ ಡೆಮಾಕ್ರಸಿ ಬೆಳಿ, ಪ್ರಜಾಪ್ರಭುತ್ವ ಬೆಳಿಬೇಕು. ಹೇಳ್ತೀವಿ ನೆಹರು ಇವರ ವಿರೋಧ ಪಕ್ಷದಲ್ಲಿ ಇದ್ದಾಗ ಇದೇ ಕಾಂಗ್ರೆಸ್ ಹೇಳ್ತಾರೆ, ನೆಹರು ಅನ್ನೋರು ಎಷ್ಟು ಒಂದು ಪ್ರಜಾಪ್ರಭುತ್ವ ಬೆಳೆಸಿದ್ರು, ವಿರೋಧ ಪಕ್ಷಗಳನ್ನು ಬೆಳೆಸಿದ್ರು ಅಂತ ಹೇಳ್ತಾರೆ. ಅವರೇ ಅಧಿಕಾರಕ್ಕೆ ಬಂದಾಗ ವಿರೋಧ ಪಕ್ಷಗಳನ್ನೇ ಒಂದ್ ರೀತಿ ಒಂದು ವಿಧ್ವಂಸ ಮಾಡಕ್ಕೆ ಕೆಲವೊಂದು ರೀತಿ ಸಾಧ್ಯತೆಗಳು ಕಾಣಿಸ್ತಾ ಇರ್ಬೋದು. ಸೊ ಈ ರೀತಿಯಲ್ಲಿ ನಮಗೆ ಆ ನಾವು ಪ್ರತಿಯೊಬ್ಬರನ್ನು ಅದನ್ನ ವಿಶ್ಲೇಷಣೆ ಮಾಡಬೇಕು. ಅದು ಕೂಡ ಅವ್ರು ಹೇಳಿದ್ದೆಲ್ಲ ತಪ್ಪು ಅಲ್ಲ, ಬಟ್ ಅವ್ರು ಹೇಳಿದ್ದೆಲ್ಲ ಸರಿ ಅಲ್ಲ. ಒಂದು ಇಶ್ಯೂ ಮೇಲೆ ನಾವು ಅವ್ರ ಜೊತೆ ಸಹಮತ ಇದೆ.
ಸರ್ ಅದೇ ರೀತಿ ಈಗ ಆರ್ ಎಸ್ ಎಸ್ ಫೋನ್ ಇಟ್ಕೊಂಡು ಹೋಗೋದು, ಅದು ಒಂದು ರೀತಿ ಅದಕ್ಕೆ ಪರ್ಮಿಷನ್ ತಗೋಬೇಕು ಅನ್ನೋದು ಈ ನೂರು ವರ್ಷದಿಂದ ಏನೂ ಇಲ್ಲ.
ಹ್ಮ್
ಈ ಈಗ ಈಗೀಗ ಯಾಕೆ ಈ ತರ ಬರ್ತಾ ಇದೆ?
ನಾನು ಹಾಗೆ ನೋಡಕ್ ಹೋಗಲ್ಲ. ನಾನು ಕೋಲಿನ ವಿಚಾರದಲ್ಲಿ ನಾನು ನೋಡಿ, ನನ್ನ ಹೆಸರು ಚೇತನ ಅಹಿಂಸಾ ಅಂತ ಇಟ್ಕೊಂಡಿದ್ದೀನಿ. ನಮ್ಮ ಒಂದು ವಿಚಾರಗಳು ಕೋಲು ಒಂದು ಸಿ ಡೆಮಾಕ್ರಸಿನಲ್ಲಿ ನೇಷನ್ ಸ್ಟೇಟ್ ಅಂದಾಗ, ಒಂದು ಒಂದು ದೇಶ ಅಂದಾಗ, ಒಂದು ದೇಶದ ಪರಿಕಲ್ಪನೆ ಅಂದಾಗ, ನಾವು ಆ ದೇಶ ಆ ಸರ್ಕಾರಕ್ಕೆ They have the right to use force when necessary and tax. ಅಂದ್ರೆ ಯೂಸ್ ಫೋರ್ಸ್ ಅಂದ್ರೆ ಇವಾಗ ಪೊಲೀಸವರು ಅವ್ರ ರೀತಿಯಲ್ಲಿ ಲಾಠಿ ಯೂಸ್ ಮಾಡ್ತಾರೆ, ಆಮೇಲೆ ಟ್ಯಾಕ್ಸ್ ಮಾಡುತ್ತೆ ಸರ್ಕಾರ. ಬಟ್ ಪೊಲೀಸರು ಯೂಸ್ ಮಾಡ್ತಂದ್ರೆ ನಾವು ಕೂಡ ಓಡಾಡ್ಕೊಂಡು ಲಾಠಿ ಇಟ್ಕೊಂಡು ಎಲ್ಲರಿಗೂ ಒಂದ್ ರೀತಿ ಹೆದರ್ಸಕ್ ಆಗಲ್ಲ ಅಲ್ವಾ? That is that is not democratic right. So ನನ್ನ ಕಣ್ಣಲ್ಲಿ ಲಾಠಿಯಿಂದ ಅದರಿಂದ ಅನಾಹುತ ನಡೆದಿದೆ ಅಂತ ನಾನು ಹೇಳ್ತಾ ಇದ್ದೀನಿ ವರ್ಷ. ಬಟ್ ಲಾಠಿ ಬಳಸೋದನ್ನ ನನಗೆ ಎಷ್ಟು ಮಟ್ಟಿಗೆ ಅಹಿಂಸಾವಾದಿಯಾಗಿ ಅದು ಎಷ್ಟು ಮಟ್ಟಿಗೆ ಸರಿ, ಅದ್ರ ಮೇಲೆ ನೀವು ಒಂದ್ ರೀತಿ ನಿರ್ಬಂಧಗಳು ಹಾಕಿದ್ರೆ ಅಥವಾ ಅದ್ರ ಮೇಲೆ ಒಂದ್ ಏನೋ ಒಂದು ರೀತಿ ಅದಕ್ಕೆ ಪರ್ಮಿಷನ್ ತಗೋಬೇಕು, ಈ ರೀತಿ ಮಾಡಿದ್ರೆ ಅಥವಾ ಇಷ್ಟು ಜನ ಆದ್ರೆ ನನಗೆ ಅದ್ರ ಸಮಸ್ಯೆ ಕಾಣಲ್ಲ. ಬಟ್ ಹಾಗಿದ್ದಾಗ ಲಾಠಿ ಅನ್ನೋ ಕಾರಣಕ್ಕೆ ನೀವು ನಿರ್ಬಂಧ ಹಾಕಿದ್ರು ಕೂಡ ನೀವು ಆ ಸಂಸ್ಥೆಯನ್ನ ನಿಷೇಧ ಮಾಡ್ತೀರಾ ಸಾರ್ವಜನಿಕ ಸ್ಥಳದಲ್ಲಿ ಅಂದ್ರೆ ಅದು ಸರಿಯಾಗಲ್ಲ. ನೀವು ಅದನ್ನ ಹೆಂಗೆ, ಅದು ಯಾವ ರೂಲ್ಸ್ ಪ್ರಕಾರ ಪರ್ಮಿಷನ್ ಇಟ್ಕೊಂಡು ನೀವು ಯಾವ್ದನ್ನ ನೀವು ಎತ್ಕೊಂಡು ಹೋಗ್ತೀರಾ, ಇವಾಗ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಪೊಲೀಸ್ ಪರ್ಮಿಷನ್ ತಕ್ಕಂತೆ ಅದನ್ನ ಮಾಡ್ಬೇಕು. ಬಟ್ ನನಗೆ ಲಾಠಿ ಮೇಲೆ ನಿರ್ಬಂಧ ಹಾಕೋದು ನನಗೇನ್ ಸಮಸ್ಯೆ.
ಹಾ ಸರ್, ಅದ್ರ ಜೊತೆಗೆ ಈಗ ರೀಸೆಂಟ್ ಆಗಿ ನೀವು ನೋಡಿದ್ರೆ ಅನ್ಸುತ್ತೆ ಏರ್ಪೋರ್ಟ್ ಅಲ್ಲೂ ಕೂಡ, ಅಂದ್ರೆ ಅದನ್ನ ಈಗ ಎಡಪಂಥಿ ಬಲಪಂಥಿ ಏನ್ ಹೇಳ್ತಾರೆ ಅದನ್ನ ಮಾಡೇ ಮಾಡ್ತಾರೆ.
ಹ್ಮ್ ಏರ್ಪೋರ್ಟ್ ನನ್ಗೆ ಗೊತ್ತಿರೋ ಹಾಗೆ ಬೇರೆ ಬೇರೆ ಕಡೆ ಪ್ರೇಯರ್ ಹಾಲ್ಗಳು, ಪ್ರೇಯರ್ ಸ್ಥಳಗಳು ಇರ್ತವೆ. ಅದನ್ನ ಬಳಸದೆ ಅದು ಹೊರಗಡೆ ಅನ್ನೋದನ್ನ ಹಲವಾರು ಜನ ಅದನ್ನ ಮಾಡಿರೋದನ್ನ ಪರ್ಮಿಷನ್ ಇಲ್ಲದೆ ನನಗೆ ಅದು ನನಗೆ ಅದಕ್ಕೆ ಒಪ್ಪಿಗೆ. ಬಟ್ ಅವರು ಕೂಡ ಮಾಡಿರೋದು ಉದ್ದೇಶಪೂರ್ವಕವಾಗಿ ಇಲ್ಲಿ ಅವ್ರು ಗೊತ್ತಿದ್ದು ಗೊತ್ತಿದ್ದು ಮಾಡಿದ್ದಾರೆ ಅಂತ ನನಗೆ ಅನ್ಸ್ತಾ ಇಲ್ಲ, ಅನ್ಸಲ್ಲ. ಎಲ್ಲೋ ಒಂದ್ ಕಡೆ ಎಷ್ಟೋ ಸಲ ಏರ್ಪೋರ್ಟ್ ಇಂದ ಬೇರೆ ಬೇರೆ ದೇಶಗಳಿಂದ ಜನ ಬರ್ತಾರೆ, ಆ ದೇಶಗಳಲ್ಲಿ ಬೇರೆ ಬೇರೆ ಕಾನೂನುಗಳು ಇರುತ್ತೆ. ಅವ್ರ ಅವ್ರಿಗೆ ನಮ್ಮ ದೇಶದ ಕಾನೂನುಗಳು ಗೊತ್ತಿಲ್ಲದೆ ಇರ್ಬೋದು, ಅಥವಾ ಅವ್ರಿಗೆ ಪ್ರಜಾಪ್ರಭುತ್ವ ಅವ್ರ ದೇಶದಲ್ಲಿ ಇಲ್ಲದೆ ಇರ್ಬೋದು, ಅಥವಾ ಹೇಗೆ ಒಂದು ನಿಜವಾದ ಧರ್ಮ ನಿರಪೇಕ್ಷತೆ, ಒಂದು ಸೆಕ್ಯುಲರ್ ಒಂದು ಸಮಾಜ, ಸೆಕ್ಯುಲರ್ ಪ್ರಜಾಪ್ರಭುತ್ವ ಹೇಗಿರ್ತದೆ ಅವ್ರಿಗೆ ಅರಿವಿಲ್ಲದೆ ಇರ್ಬೋದು. ಸೊ ನಾವು ಏನ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಗೈಡ್ ಮಾಡ್ಬೇಕು, ಹೇಳ್ಕೊಡ್ಬೇಕು, ಈ ರೀತಿ ನಿಮ್ ಪರ್ಮಿಷನ್ ಇಲ್ಲ, ಈ ರೀತಿ ನೀವು ಪರ್ಮಿಷನ್ ತಗೊಂಡು ನೀವು ಮಾಡ್ಬೇಕು ಅಂದ್ರೆ ಅದು ರೀತಿ ಹೇಗೆ ಅಂತ ನೀವು ನೋಡ್ಬೇಕು. ಅಂತದ್ದು ಪರ್ಮಿಷನ್ ಕೊಡೋದೋ ಸರಿ ಕೊಡೋದೋ ಬೇಡವೋ ಅನ್ನೋದು ಕೂಡ ಚರ್ಚೆ ಆಗ್ಬೇಕು. ನನ್ನ ಪ್ರಕಾರ ಪರ್ಮಿಷನ್ ಈ ರೀತಿ ಇಷ್ಟು ಜನ ಧಾರ್ಮಿಕವಾಗಿ ಆ ಒಂದು ಸಾರ್ವಜನಿಕ ಸ್ಥಳದಲ್ಲಿ ನನಗೆ ಅದು ಸರಿ ಕಾಣಲ್ಲ, ಆ ಪರ್ಮಿಷನ್ ಕೊಡೋದು ನನಗೆ ಸರಿ ಇಲ್ಲ. ನೀವು ನಿಮ್ ನಿಮ್ ಧರ್ಮಗಳು, ಅದು ಯಾವುದೇ ಒಂದು ಧರ್ಮ ಇರಲಿ, ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಜೈನ, ಬೌದ್ಧ, ಸಿಖ್ ಧರ್ಮ, ಶರಣ ಧರ್ಮ, ಮತ್ತೆ ಆದಿವಾಸಿ ಶರಣ ಧರ್ಮ, ಈ ಯಾವುದೇ ಧರ್ಮಗಳು ಇರ್ಬೋದು. ಈ ಧರ್ಮ ನಮ್ಮ ದೇಶದಲ್ಲಿ ನಮ್ಮ ದೇಶದ ಧಾರ್ಮಿಕ ವೈವಿಧ್ಯದ ಭಾಗ. ಆದ್ರೆ ಈ ಧರ್ಮಗಳೆಲ್ಲ ನಿಮ್ಮ ಮನೆಗಳಲ್ಲಿ, ನಿಮ್ಮ ಧರ್ಮ ಕ್ಷೇತ್ರಗಳಲ್ಲಿ ನೀವು ಮುಂದುವರಿಸಬೇಕು ಹೊರತು ಸಾರ್ವಜನಿಕ ಸ್ಥಳಗಳಲ್ಲಿ ಪೂಜೆ ಪುನಸ್ಕಾರಕ್ಕೆ ಅದು ಒಂದು ಧರ್ಮ ನಿರಪೇಕ್ಷತೆಯ ಸಮಾಜದಲ್ಲಿ ಅದನ್ನ ನಾವು ಎಷ್ಟು ಮಟ್ಟಿಗೆ ಸಹಿಸಬೇಕು, ಒಪ್ಪಬೇಕು ಅನ್ನೋ ಪ್ರಶ್ನೆ ಬಂತು. ನನಗೆ ಅದನ್ನ ಅವ್ರು ಮಾಡಿರೋದು ಅವರು ಒಂದು ಅರಿವಿಲ್ಲದೆ ಮಾಡಿರ್ಬೋದು.
ಆಮೇಲೆ ಕಾನೂನು ಅರ್ಥ ಮಾಡ್ಕೊಳ್ಳದೆ ಮಾಡಿರ್ಬೋದು. ಬಟ್ ಅದಕ್ಕೆ ಪರ್ಮಿಷನ್ ಅನ್ನೋದನ್ನ ನಮಗೆ ಕೊಡೋದಕ್ಕೆ ನನಗೆ ಸರಿ ಕಾಣಲ್ಲ. ಅವ್ರ ಪರ್ಮಿಷನ್ ಅಂತೂ ತಗೊಂಡಿಲ್ಲ, ಬಟ್ ಅವ್ರಿಗೆ ಗೈಡ್ ಮಾಡಬೇಕು, ಹೇಳ್ಕೊಡ್ಬೇಕು, ಒಳ್ಳೆ ರೀತಿ ಕಾನೂನು ಪ್ರಜಾಪ್ರಭುತ್ವ ಏನು ಅಂತ ನಾವು ಹೇಳ್ಕೊಡ್ಬೇಕು.
ಇದನ್ನ ಒಬ್ರು ಎಂ ಎಲ್ ಎ ಅವರು ಸಮರ್ಥಿಸ್ಕೊಂಡಿದ್ದಾರೆ ಸರ್.
ಹ್ಮ್
ಏನು ಅಂದ್ರೆ ಆ, ನಾಮ ಹೊಡೆದು ತಿಲಕ ಇಟ್ಟು ಗಂಟೆ ಹೊಡೆದು ಅವ್ರೇನ್ ತಟ್ಟೆ ಹಿಡ್ಕೊಂಡ್ ಬಂದಿಲ್ಲ ಅಂದ್ಬಿಟ್ಟು ಸಮರ್ಥಿಸ್ಕೊಂಡು.
ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಬೇರೆ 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 ಮಾತುಗಳು ಹೇಳ್ತಾರೆ, ಬೇರೆ ಬೇರೆ ಮಾತುಗಳು ಹೇಳಕ್ಕೂ ಹಕ್ಕಿದೆ. ಬೇರೆ ಬೇರೆ ಮಾತುಗಳು ಹೇಳದಷ್ಟು ನಮಗೆ ಪ್ರಜಾಪ್ರಭುತ್ವ ಬೆಳೆಯುತ್ತೆ. ಆ ವ್ಯಕ್ತಿಯ ತಲೆಯಲ್ಲಿ ಏನಿದೆ ಅಂತ ನಮಗೂ ಕೂಡ ಅರ್ಥ ಆಗುತ್ತೆ. ನಮಗೆ ಅವ್ರು ಹೇಳಿದ್ದಾರೆ ಅಂದ ಮೇಲೆ ಅವರ ವಿಚಾರ ಹಾಗಿದೆ, ನಮ್ ವಿಚಾರ ಹಾಗಿರ್ಲೇಬೇಕು ಅಂತ ಏನಿಲ್ಲ. ಅದರ ಪರನೋ ವಿರೋಧ ಒಂದು ಎರಡು ಅಂಶಗಳು ತಗೋಬಹುದು ಅಥವಾ ಬೇರೆದಿರ್ಬೋದು. ಬಟ್ ನಮ್ಗೆ ಬೇರೆ ಬೇರೆ ಆಲೋಚನೆಗಳು, ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ವ್ಯೂ ಪಾಯಿಂಟ್, ದೃಷ್ಟಿಕೋನಗಳು ಬಂದಷ್ಟು ನಮಗೆ ಪ್ರಜಾಪ್ರಭುತ್ವನೇ ಬೆಳೆಯುತ್ತೆ. ಸೊ ಹಾಗೆ ನಾನ್ ಹಾಗೆ ನೋಡೋನಲ್ಲ, ನಾನು ಸೆಲೆಕ್ಟಿವ್ ಆಗಿ ಒಂದು ಒಂದು ಧಾರ್ಮಿಕ ಚೌಕಟ್ಟಿಗೆ, ಒಂದು ಧಾರ್ಮಿಕ ಸಿದ್ಧಾಂತಕ್ಕೆ ನೀವು ಪರ್ಮಿಷನ್ ಕೊಟ್ಟು ಬೇರೆ ಧಾರ್ಮಿಕ ಸಿದ್ಧಾಂತಗಳಿಗೆ ಪರ್ಮಿಷನ್ ಕೊಡದೇ ಇರೋದು ಅದು ಸೆಲೆಕ್ಟಿವ್ ಆಗಿ ಹಾಗೆ ಮಾಡೋಕ್ಕಾಗಲ್ಲ. ನೀವು ಎಲ್ಲ ರೀತಿ ಎಲ್ಲ ರೀತಿ ಈಕ್ವಿ ಡಿಸ್ಟೆಂಟ್ ಆಗಿ ಡಿಸ್ಟೆಂಟ್ ಆಗಿ ಮೇಂಟೈನ್ ಮಾಡೋದು. ಒಂದೇ ಧರ್ಮ ನಿರಪೇಕ್ಷತೆ. ನಿಜವಾದ ಸೆಕ್ಯುಲರಿಸಂ ಏನು ಅಂದ್ರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕತೆ. ಸೊ ನಿಮ್ಮ ವೈಯಕ್ತಿಕವಾಗಿ ಯಾವುದೇ ಒಂದು ಧರ್ಮ ನೀವು ಪಾಲನೆ ಮಾಡಿ ಮನೆ, ಅದು ನಿಮ್ಮ ಸ್ವಾತಂತ್ರ್ಯ, ಧರ್ಮೇತರವಾಗುವ ಅಥವಾ ಯಾವುದೇ ಧರ್ಮನೋ ಅದು ನಿಮ್ಮ ಇಷ್ಟ. ಬಟ್ ನೀವು ರಾಜಕೀಯದ ಒಂದು ಭಾಗ ಆದಾಗ ಜನರ ದುಡ್ಡು ಅಥವಾ ಒಂದು ರೀತಿಯ ಸಾರ್ವಜನಿಕ ಸ್ವಾತಂತ್ರ್ಯದ ಒಂದು ರೀತಿ ಪರ್ಮಿಷನ್ಗಳು, ಅದನ್ನ ನಾವು ಎಷ್ಟು ಮಟ್ಟಿಗೆ ಆ ಒಂದು ಸೆಪರೇಷನ್ ಮೇಂಟೈನ್ ಮಾಡೋದು ಅದರ ಧರ್ಮಗಳು. ಸೊ ಹಾಗಿದ್ದಾಗ ಅವರ ಒಂದು ಮಾತಾಡಕ್ ಹಕ್ಕಿದೆ, ಬಟ್ ನಾನು ಅವ್ರ ಮಾತು ಕಂಡು ಒಪ್ತೀನಿ ಅಂತ ಹೇಳಕ್
ಈಗ ಈ ಮ್ಯಾಟರ್ ಬಗ್ಗೆ ಒಂದು ಕೊನೆಯ ಪ್ರಶ್ನೆ. ಈಗ ಎಲ್ರೂ ನೋಡ್ತಾ ಇರೋ ಪ್ರಕಾರ ಏನು ಅಂದ್ರೆ, ಆ, ಈಗ ಬಿಜೆಪಿ ಅಂದ ತಕ್ಷಣ ಹಿಂದೂ ಹಿಂದೂ ಪರ, ಕಾಂಗ್ರೆಸ್ ಅಂದ ತಕ್ಷಣ ಕಾಂಗ್ರೆಸ್ ಅವರು ಬರೇ ಮುಸ್ಲಿಂ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾನ್ ಬಿಜೆಪಿ ಹಿಂದೂ ಪರ ಅಂತ ನೋಡಲ್ಲ. ನಾನು B J P is a Hindutva ideology that is in the basis of building a Hindu Rashtra. ಅದು ಒಂದು ರೀತಿಯ ಒಂದು ಸಂಘ ಪರಿವಾರದ ಆಲೋಚನೆ, ಒಂದು ಸೈದ್ಧಾಂತಿಕ ನೆಲೆಗಟ್ಟು. ಅದರಲ್ಲಿ ಹಿಂದೂಯೇತರನೂ ಇರ್ಬೋದು. ಇವಾಗ ಶರಣ ಧರ್ಮ ಅಂತ ನಮ್ದೆಲ್ಲ ಒಂದು ರೀತಿ ಧಾರ್ಮಿಕವಾಗಿ ಹಿಂದೂ ಧರ್ಮ ಅಲ್ಲದೆ ಇರ್ಬೋದು, ದಲಿತರ ಆದಿವಾಸಿಗಳು ಹಿಂದೂ ಧರ್ಮದವ್ರು ಅಲ್ಲದೆ ಇರ್ಬೋದು, ಆದ್ರೆ ಅವರು ಕೂಡ ಆ ಒಂದು ಹಿಂದುತ್ವದ ಚೌಕಟ್ಟಿನಲ್ಲಿ ಆ ಸಿದ್ಧಾಂತ ಒಪ್ಕೊಂಡಿರೋರು ಇರ್ಬೋದು. So it is an ideological. Congress ಅಂತ ಹೇಳಿದಾಗ ಅದು ಒಂದು ಮಧ್ಯಪಂಥ. ಅದು ಒಂದು ಏನ್ ಮಾಡುತ್ತೆ ಅಂದ್ರೆ ಖಂಡಿತ ಧರ್ಮ ನಿರಪೇಕ್ಷತೆ ಪಾಲನೆ ಮಾಡ ಮಾಡಲ್ಲ.
ಧರ್ಮ ನಿರಪೇಕ್ಷತೆ ಪಾಲನೆ ಮಾಡಲ್ಲ, ಯಾಕಂದ್ರೆ ಬಹುಸಂಖ್ಯಾತ ಧರ್ಮದ ಪರವಾಗೂ ಮತ್ತೆ ಅಲ್ಪಸಂಖ್ಯಾತ ಧರ್ಮಗಳಿಗೂ ಬೇರೆ ಬೇರೆ ತರ ಫಂಡಿಂಗ್ ಕೊಟ್ಬಿಟ್ಟು ಅದರ ನಂತರ ಈ ಹಿಂದುತ್ವ ಬಂದು ಧರ್ಮ ನಿರಪೇಕ್ಷತೆ ಪರಿಕಲ್ಪನೆನೇ ಒಪ್ಪಲ್ಲ ಅಂತ. ಇವ್ರದ್ದು ಒಂದು ಸೂಡೋ ಸೆಕ್ಯುಲರಿಸಂ, ಅವ್ರದ್ದು ಒಂದು ನಾನ್ ಆಂಟಿ ಸೆಕ್ಯುಲರಿಸಂ. ಸೊ ನಮ್ಮದೇ ಒಂದು ನಿಜವಾದ ಧರ್ಮ ನಿರಪೇಕ್ಷತೆ ಉಳಿಸ್ಬೇಕು, ಸರ್ಕಾರ ಧರ್ಮ ಪ್ರತ್ಯೇಕ ತರ. ಮತ್ತೆ ನಿಜ ಹೇಳಬೇಕು ಅಂದ್ರೆ ಕಾಂಗ್ರೆಸ್ ಇಂದ ಮುಸಲ್ಮಾನರಿಗೂ ಒಳ್ಳೇದ ನನಗನ್ಸೋ ಪ್ರಕಾರ. ನನಗನ್ಸೋ ಪ್ರಕಾರ ಇವಾಗ ಮುಸಲ್ಮಾನರ ಬದುಕಿಗೆ ಅವ್ರಿಗೊಂದು ಬೇರೆ ಬೇರೆ ತರ ಶಿಕ್ಷಣ, ಬಡತನ ನಿರ್ಮೂಲನೆ, ಮಹಿಳಾ ಸಬಲೀಕರಣ, ಉದ್ಯೋಗ, ಈ ರೀತಿ ಎಲ್ಲಾ ರೀತಿಯ ಒಂದು ರೀತಿ ಏಳಿಗೆ ನಮ್ಗೆ ಬೇಕೇ ಬೇಕು. ನಾವೆಲ್ಲರೂ ಸರಿ ಸಮಾನದ ಮನುಷ್ಯರು.
ಬೇಕು, ಹೌದು.
ಆದ್ರೆ ಧರ್ಮ ಮಾತ್ರ ಅದನ್ನ ಒಂದ್ ರೀತಿ ಅವರಿಗೆ ಜಾಸ್ತಿ ಅದರ ಪರವಾಗಿ ಓಲೈಕೆ ಮಾಡದಷ್ಟು ಅದು ಮುಸಲ್ಮಾನ್ ಜನರ ಜೀವನಕ್ಕೂ ಒಳ್ಳೇದಲ್ಲ, ಅದು ಸಂವಿಧಾನಾತ್ಮಕವೂ ಒಳ್ಳೇದಲ್ಲ. ಬಹುಶಃ ನಿಮ್ ಮತಗಳು ಬರ್ಬೋದು, ಅಧಿಕಾರಕ್ಕೆ ಬರ್ಬೋದು, ಆದ್ರೆ ಅದರಿಂದ ಸಮಾಜಕ್ಕೆ ಏನು ಒಳ್ಳೇದಲ್ಲ. ಸೊ ನನಗೆ ಅವ್ರಿಗೂ ಒಳ್ಳೇದಲ್ಲ, ಅದು ಒಂದು ಪ್ರಜಾಪ್ರಭುತ್ವ ಸಂವಿಧಾನದ ವಿಚಾರ ಎತ್ತಿ ಹಿಡಿತಾ ಇಲ್ಲ.
ಅವ್ರಿಗೂ ಒಳ್ಳೇದಲ್ಲ.
ಸೊ ಇವೆರಡು ಕೂಡ ಈ ಸಿದ್ಧಾಂತ, ಈ ಯಥಾಸ್ಥಿತಿ ಮನುವಾದ ಕಾಂಗ್ರೆಸ್ ವಾದನೂ ನಾವು ಒಪ್ಪಲ್ಲ, ಅವರು ಕೂಡ ಸಂವಿಧಾನವಾದನ. ಹಿಂದುತ್ವ ಅಂದ್ರೂ ಕೂಡ ಹಿಂದೂಗಳಿಗೆ ಅನ್ನೋಕ್ಕಿಂತ ಅದು ಒಂದು ಬಲಪಂಥೀಯ ಸೈದ್ಧಾಂತಿಕ ಹಿಂದೂ ರಾಷ್ಟ್ರ ಮತ್ತೆ ಹಿಂದುತ್ವದ ಪರಿಕಲ್ಪನೆ ಅನೇಕರು ಇರ್ತಾರೆ. ಬಟ್ ಆ ಹಿಂದೂ ರಾಷ್ಟ್ರದ ಹಿಂದುತ್ವದ ಪರಿಕಲ್ಪನೆ ನನ್ನ ಪ್ರಕಾರ ಸೊಲ್ಯೂಷನ್ ಬೇಸ್ಡ್ ಆದ ರ್ಯಾಷನಲ್ ಮತ್ತೆ ವೈಜ್ಞಾನಿಕವಾಗಿ ಇಲ್ಲ. ಅದು ಕೆಲವೊಂದು ಸ್ವಲ್ಪ ಅದು ಆ ಒಂದು ಅಸಮಾನತೆಗೂ ಒಂದು ಕಾರಣ ಆಗತ್ತೆ, ಮತ್ತೆ ಒಂದ್ ರೀತಿ ಸ್ವಲ್ಪ ಕೆಲವು ಅದನ್ನ ದ್ವೇಷಕ್ಕೂ ಒಂದ್ ಸ್ವಲ್ಪ ಬಳಕೆ ಆಗತ್ತೆ ಎಷ್ಟೋ ಸಲ, ಅದನ್ನು ಕೂಡ ನಾನು ಒಪ್ಪೋಣ.
ಓಕೆ ಸರ್, ಇದನ್ನ ಇಲ್ಲಿಗೆ ಬಿಡ್ತೀನಿ.